Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ವೆಯ್ಟ್ ಲಾಸ್ ಡ್ರಿಂಕ್ ಯಾವ ರೀತಿ ಈಸಿಯಾಗಿ ಮನೇಲೇ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಈಗಂತೂ ಆನ್ಲೈನಲ್ಲಿ ಸಾಕಷ್ಟು ವೆಬ್ಸೈಟ್ಗಳಲ್ಲಿ ನಮಗೆ ಆನ್ಲೈನ್ ಶಾಪಿಂಗ್ ಮೂಲಕ ವೆಯ್ಟ್ ಲಾಸ್ ಏನೇನೋ ಸಿಗ್ತಾ ಇದೆ. ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಟಿವಿಸ್ ಆಗಿರ್ಬೋದು, ಸಾಕಷ್ಟು ಸಿಗ್ತಾ ಇದೆ. ಬಟ್ ಅದೆಲ್ಲ ತುಂಬ ಜಾಸ್ತಿ ಕಾಸ್ಟ್ ಕೊಟ್ಟು ನಾವು ಎಷ್ಟೋ ಜನ ತರಿಸ್ಕೊಳ್ತಾ ಇದ್ದಾರೆ. ಬಟ್ ರಿಸಲ್ಟ್ ಅಂತೂ ಝೀರೋ. ಓಕೆನಾ? ಸುಮ್ಮನೆ ಏನಕ್ಕೆ ಅಷ್ಟೆಲ್ಲ ಕಾಸ್ಟ್, ಒಂದು ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ ಜನ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ನೀವು ಒಬ್ಬರಾಗಿದ್ರೆ ಪ್ಲೀಸ್ ಅದೆಲ್ಲ ಸ್ಟಾಪ್ ಮಾಡಿ. ಯಾಕಂದರೆ ರಿಸಲ್ಟ್ ಸಿಗಲ್ಲ ಖಂಡಿತವಾಗಿಯೂ. ಸುಮ್ಮನೆ ಮಾರ್ಕೆಟಿಂಗೋಸ್ಕರ ಏನನ್ನೋ ತೋರಿಸ್ತಾರೆ, ಅದರಿಂದ ಜೊತೆಗೆ ಸೈಡ್ ಎಫೆಕ್ಟ್ಸ್ ಬೇರೆ, ತುಂಬ ಆರೋಗ್ಯಕ್ಕೆ ಹಾನಿಕರ. ಅದ್ರ ಬದಲಾಗಿ ನಾವು ಮನೇಲೇ ಯಾಕೆ ಈ ರೀತಿ ಮನೇಲೇ ಸಿಗುವಂಥ ವಸ್ತುಗಳಿಂದ ವೆಯ್ಟ್ ಲಾಸ್ ಡ್ರಿಂಕ್ಸ್ ಮಾಡಿಕೊಂಡು ನಾವು ಅದನ್ನ ಇಂಟೇಕ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ವಾಕ್ ಮಾಡಿಕೊಂಡು ಮನೆ ಮುಂದೆ ಆಯಿಲಿ ಫುಡ್ಸ್ ಎಲ್ಲ ಕಡಿಮೆ ಮಾಡಿಕೊಂಡು ವೆಯ್ಟ್ನ ಲೂಸ್ ಧಾರಾಳವಾಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಈ ರೀತಿ ನಾನು ಕೂಡ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಆ ವೆಯ್ಟ್ ಲಾಸ್ ಡ್ರಿಂಕ್ ಮನೇಲೇ ಯಾವ ರೀತಿ ಮಾಡ್ಕೋಬಹುದು ಅಂತ ನೋಡ್ಕೊಂಬರೋಣ. ಸೊ ಬನ್ನಿ, ಈ ವೆಯ್ಟ್ ಲಾಸ್ ಡ್ರಿಂಕ್ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಹತ್ರ ಈ ಫ್ರೆಶ್ ಆಗಿರುವಂತಹ ಆಮ್ಲ ನನ್ನ ಫ್ರೆಂಡ್ ತಂದು ಕೊಟ್ಟಿರೋದು, ತುಂಬಾ ಫ್ರೆಶ್. ನಮ್ಮ ಚಿತ್ರದುರ್ಗದಲ್ಲಿ ಈ ಆಮ್ಲ ಬೆಟ್ಟದಲ್ಲಿ ಸಿಕ್ಬಿಡುತ್ತೆ, ತುಂಬಾ ಈಸಿಲಿ ಅವೈಲೇಬಲ್ ಹಾಗೂ ಮಾರ್ಕೆಟಲ್ಲೂ ತುಂಬಾ ಈಸಿಲಿ ಸಿಕ್ಕತ್ತೆ. ಇದು ಬೆಟ್ಟದಲ್ಲಿ ಅವರು ವಾಕ್ ಅಂತ ಹೋದಾಗ ನನಗೋಸ್ಕರ ತಂದುಕೊಟ್ಟಿರುವಂಥದ್ದು. Thank you so much my dear, ಈ ಒಂದು ಆಮ್ಲ ನನಗೋಸ್ಕರ ತಂದುಕೊಟ್ಟಿದ್ದಕ್ಕೆ. ಸೊ ಇದನ್ನು ನಾನು ವಾಶ್ ಮಾಡ್ಕೊಂಡು ಈಗ ಇದನ್ನ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನಾನೀಗ ಗ್ರೇಟ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣ್ತಾ ಇರ್ಬೋದು. ಅಟ್ ಎ ಟೈಮ್ ಒಂದು ಆಮ್ಲ ಸಾಕು. ಇಲ್ಲ ನಾವು 2 ದಿನಕ್ಕೆ ಒಂದ್ಸಲ ಮಾಡ್ಕೋತೀವಿ ಅಂದರೂ ಕೂಡ ನೀವು ಮಾಡ್ಕೋಬೋದು. ಇನ್ನೊಂದು ಆಮ್ಲ ಬೇಕಾದರೆ ನೀವು ಗ್ರೇಟ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಇದಕ್ಕೆ ನಾನೀಗ ಒಂದು ಪಿಂಚ್ನಷ್ಟು ಇಲಾಚಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇಲಾಚಿ ಪೌಡರ್ ಇಲ್ಲ ಅಂತಂದರೆ, ಏಲಕ್ಕಿ ಪೌಡರ್ ಇಲ್ಲ ಅಂತಂದರೆ ನೀವು ಏಲಕ್ಕಿ ಕೂಡ ಒಂದು ನೀವು ಬಿಡಿಸಿ ಸಿಪ್ಪೆ ತೆಗೆದು ಅದರ ಒಂದು ಬೀಜಗಳನ್ನು ಹಾಕ್ಕೋಬೋದು. ಇದು ವಿತ್ ಬೀಜ ವಿತ್ ಸಿಪ್ಪೆ ಕೂಡ ನೀವು ಸುಲಿದು ಹಾಕ್ಕೋಬೋದು. ಇದಕ್ಕೆ ಒಂದು ಸಾಕು. ಅಟ್ ಎ ಟೈಮ್ ಒಂದು ಸಲಕ್ಕೆ ನೀವು ಒಂದು ಏಲಕ್ಕಿನ ಹಾಕ್ಕೋಬಹುದು. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಇಂಚಿನಷ್ಟು ಚಕ್ಕೆನ ಮುರ್ಕೊಂಡು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಿನ್ನಮನ್, ಚಕ್ಕೆ ಹಾಗೂ ಏಲಕ್ಕಿ ತುಂಬಾ ಒಳ್ಳೆಯದು ವೆಯ್ಟ್ ಲಾಸ್ಗೆ.
ಆಮ್ಲ, ಚಕ್ಕೆ ಹಾಗೂ ಇಲಾಚಿ, this the very best combination for the weight loss. ನೀವು ಎಕ್ಸಸೈಸ್ ಮಾಡದೇ ಇದ್ದರೂ ಕೂಡ ಲೈಟಾಗಿ ಒಂದು 10 ನಿಮಿಷಗಳ ಕಾಲ ವಾಕ್ ಮಾಡ್ತಾ ಈ ಒಂದು ಡ್ರಿಂಕ್ ಕುಡಿತಾ ಇದ್ದರೆ ಖಂಡಿತವಾಗಿ ನಿಮಗೆ ವೆಯ್ಟ್ ಲಾಸ್ ಗಮನಾರ್ಹವಾಗಿ ಇಳಿಕೆ ಆಗುತ್ತೆ. ಇದು ಬೀಜ ಬಿಸಾಕೋದು. ಎಸ್, ಇಷ್ಟು ಈಗ ಇಷ್ಟೇ ಇದಕ್ಕೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇದನ್ನ ನಾನು ಮಿಕ್ಸರ್ ಗ್ರೈಂಡರಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನ ಹಾಕ್ಕೊಂಡು ಇದನ್ನ ಬ್ಲೆಂಡ್ ಮಾಡಿಕೊಂಡು ಬರ್ತೀನಿ. ಅದಾದಮೇಲೆ ಏನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. Keep on watching. ನೋಡಿ, ನಾನೀಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಂತಹ ಅವಶ್ಯಕತೆ ಇಲ್ಲ. ಇದರಲ್ಲಿ ಫಿಲ್ಟರ್ ಮಾಡ್ಕೊಳ್ಳೋಂತಹ ಒಂದು ಅಂಶ ಏನೂ ಇಲ್ಲ. ನಾನು ಫೈನ್ ಆಗಿ ಗ್ರೈಂಡ್ ಮಾಡಿಕೊಂಡು ಬ್ಲೆಂಡ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು, ಬೇಕಾದ್ರೆ ಇನ್ನು ಸ್ವಲ್ಪ ನೀವು ನೀರನ್ನ ಫಿಲ್ಟರ್ ವಾಟರ್ನ ಹಾಕ್ಕೋಬೋದು. ಬಿಸಿ ಬಿಸಿ ಮಾಡಬೇಕಾ ಅಂಥದ್ದು ಏನೂ ಇಲ್ಲ. Next, the last ingredient is to add 1 spoon of honey. Honey ಕೂಡ we all know that it is very very best ingredient for the weight loss. Yes, ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಬೇಕಾದರೆ ಸ್ಟೋರ್ ಮಾಡ್ಕೋಬೋದು 2 ಡೇಸ್ಗಾಗೋಷ್ಟು. ಎಸ್, ಖಾಲಿ ಹೊಟ್ಟೆಲಿ ನೀವು ಬೆಳಗ್ಗೆ ಕುಡಿಬಹುದು ಮಾಡಿಕೊಂಡು, ತುಂಬಾ ಒಳ್ಳೆಯದು. ಇದನ್ನ ನಾನು ಟೇಸ್ಟ್ ಮಾಡಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ವಾಹ್, ತುಂಬ ಚೆನ್ನಾಗಿದೆ. ಇನ್ನು ಸ್ವಲ್ಪ ಬೇಕಾದರೆ ನೀವು ಇದಕ್ಕೆ ಟೇಸ್ಟ್ಗೆ ಹನಿ ಹಾಕ್ಕೋಬೋದು. ಇಲ್ಲ ನಮ್ಗೆ ಸಾಕು ಹನಿ ಅಂತ ಅನ್ನೋರು ಹಾಗೆ ನೀವು ಇದನ್ನ ಇಂಟೇಕ್ ಮಾಡಬಹುದು. Not only for the weight loss, diabetic ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ಗಮನಾರ್ಹವಾಗಿ ನಿಮ್ಮ BP, diabetes ಹಾಗೂ ವೆಯ್ಟ್ ಲಾಸ್ಗೆ ಈ ಒಂದು ಡ್ರಿಂಕ್ ತುಂಬಾ ಸಹಾಯಕಾರಿ. ಇದನ್ನ ನಾನು ಫಿನಿಶ್ ಮಾಡ್ತೀನಿ. ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಪ್ಲೀಸ್ ಇದನ್ನ ಇಂಟೇಕ್ ಮಾಡೋದನ್ನು ಮರಿಬೇಡಿ. ಆಮ್ಲವನ್ನು ಯೂಸ್ ಮಾಡಿಕೊಂಡು ಮಾಡಿರುವಂತಹ ಈ weight loss drink not only for weight loss, ಇದು ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡುತ್ತೆ, ಮೆಟಬಾಲಿಸಮ್ ರೇಟ್ನ ಜಾಸ್ತಿ ಮಾಡುತ್ತೆ. ಸೊ that ನೀವು ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಂಡ್ಬಿಡ್ಬೋದು. ಇದು ಕುಡಿಯೋದ್ರಿಂದ ನಿಯಮಿತವಾಗಿ ನಿಮಗೆ ಕ್ರೇವಿಂಗ್ಸ್ ಏನಿರುತ್ತೆ, ನಾವು ಅದನ್ನ ತಿನ್ನಬೇಕು ಇದನ್ನ ತಿನ್ನಬೇಕು ಅನ್ನುವಂಥ ಕ್ರೇವಿಂಗ್ಸ್ ಖಂಡಿತವಾಗಿಯೂ ದೂರ ಆಗುತ್ತೆ. ಸೊ that cravings ಒಂದು ದೂರ ಆಗಿಬಿಟ್ರೆ ನಾವು ಧಾರಾಳವಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅಲ್ವಾ. ನಾನು ಇದಕ್ಕೆ ಹಾಕ್ಕೊಳ್ತಾ ಇರುವಂಥ ಹನಿ ಕೂಡ ವೆಯ್ಟ್ ಲಾಸ್ಗೆ ತುಂಬಾ ಸಹಾಯಕಾರಿ. ಅಷ್ಟೇ ಅಲ್ಲ ಫ್ರೆಂಡ್, ಈ ಒಂದು ಡ್ರಿಂಕ್ ನಾನು ಏನು ಮಾಡ್ಕೊಂಡಿದ್ದೀನಿ, ಇದು BP ಶುಗರ್ನ ಕಂಟ್ರೋಲಲ್ಲಿಟ್ಟು ವೆಯ್ಟ್ ಲಾಸ್ ಕೂಡ ಮಾಡೋದಲ್ಲದೆ ಕೂದಲಿನ ಬೆಳವಣಿಗೆ ಕೂಡ ಸಹಾಯಕಾರಿ ಆ್ಯಂಡ್ ಮುಖಕ್ಕೂ ಕೂಡ ಕಾಂತಿ ಕೊಡುತ್ತೆ. ಈ ಒಂದು ಡ್ರಿಂಕ್ನ ನೀವು ಶಾಶ್ವತವಾಗಿ, ಅಂದರೆ ಪ್ರತಿದಿನ ಅಟ್ಲೀಸ್ಟ್ ವಾರಕ್ಕೆ ದಿನ ಬಿಟ್ಟು ದಿನ ಕೂಡ ನೀವು ಇಂಟೇಕ್ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಹೊಳಪು, ಆಯಸ್ಸು ಜಾಸ್ತಿ ಆಗುತ್ತೆ, ಆರೋಗ್ಯಕರವಾದ ಬದುಕನ್ನು ನೀವು ಬಾಳ್ವೆ ಮಾಡಬಹುದು. ಸೊ ಇದನ್ನು ನಾನು ಇನ್ಸಿಸ್ಟ್ ಮಾಡ್ತೀನಿ, it is a must take drink. ಎಲ್ಲ ಏಜ್ನವರು, that means about 10 years ಮಕ್ಕಳಿಂದ ಹಿಡಿದು ಅಪ್ ಟು 70-80 ಇಯರ್ಸ್ ತನಕ ಎಲ್ಲ ಏಜ್ನವರು ಧಾರಾಳವಾಗಿ ಇಂಟೇಕ್ ಮಾಡಬಹುದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಇವತ್ತಿಂದನೇ ಇದನ್ನ ಪ್ರಾರಂಭ ಮಾಡಿ ಹಾಗೂ weight loss journey and blood sugar level, BP ಎಲ್ಲದನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ನಿಮ್ಮ ಬದುಕನ್ನು ಸುಖಮಯವಾಗಿ ಆರೋಗ್ಯವಾಗಿ ನೀವು ಕಾಪಾಡ್ಕೊಳ್ಳಿ. So must try drink. All the best.
ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಕೇವಲ ಆಮ್ಲವನ್ನು ಯೂಸ್ ಮಾಡಿ, ಚಕ್ಕೆ, ಏಲಕ್ಕಿ ನೀವು ನೋಡಿದ್ರೆ ಏನೇನು ಯೂಸ್ ಮಾಡಿದೆ ಅಂತ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸಖತ್ತಾಗಿತ್ತು, ಸೂದಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತು ಅದು. ಸೊ ನೀವು ಅದನ್ನ ಯೂಸ್ ಮಾಡಬಹುದು ಅಂತ ನಾನು ಈ ರೀತಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಹಿಂಜರಿಕೆ ಬೇಡ. ಯಾಕಂದರೆ ಮನೇಲೇ ನಮ್ಮ ಕೈಯಿಂದಲೇ ನಾವು ಮಾಡಿಕೊಂಡು ಇಂಟೇಕ್ ಮಾಡುವಂತಹ ವಸ್ತುಗಳು. ನಾನು ಈಗಾಗಲೇ ಹೇಳಿದೆ, ಸ್ವಲ್ಪ ವಾಕ್ ಮಾಡಬೇಕು ಆ್ಯಂಡ್ ಸ್ವಲ್ಪ ಆಯಿಲಿ ಫುಡ್ಸ್ ಕಡಿಮೆ ಮಾಡಬೇಕು, ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು ಅಷ್ಟೇ. ಎಕ್ಸಸೈಸ್ ನೀವು ಮಾಡದೇ ಇದ್ರೂ ಚಿಂತೆ ಇಲ್ಲ, ಸ್ವಲ್ಪ ಮನೆ ಮುಂದೆ ವಾಕ್ ಮಾಡಿದ್ರೆ ಸಾಕೇ ಸಾಕು. ನಾನು ಕೂಡ ಸಾಕಷ್ಟು ವೇಟ್ನ ಲೂಸ್ ಮಾಡಿದ್ದೀನಿ ನೋಡಿ, ನೀವು ಡ್ರೆಸ್ಸಸ್ ಎಲ್ಲ ಲೂಸ್ ಆಗ್ತಾ ಇದೆ. ಸೊ ನೀವು ಇದನ್ನ ಮಾಡಿಕೊಂಡು ಲಾಸ್ ಡ್ರಿಂಕ್ನ ಮಾಡಿಕೊಂಡು ಕುಡೀರಿ ಹಾಗೂ ನನಗೆ ರಿಸಲ್ಟ್ ಏನಾಯಿತು ಅಂತ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you, bye.